ಎಲ್ಲ ಟೀಚರ್ಸ್ ಅದನ್ನು ಮಿಮಿಕ್ರಿ ಮಾಡೋದು ಅಂತ ಅಂದ ಮಿಮಿಕ್ರಿ ಫಸ್ಟ್ ಅಂತ ಅಂದ್ಕೊಂಡು ನಾ ಹೆಡ್ ಮಾಸ್ಟ್ರ್ ಏಯ್ ಟೀಚರ್ಸ್ ಅದು ಎಲ್ಲಿ ಮಿಮಿಕ್ರಿ ಮಾಡಿದ್ರಿ ಅವೆಲ್ಲ ಡ್ರಾಮಾ ಗಿಮಾ ಎಲ್ಲ ಬಿಡ್ರಿ ಅಂತ ಜಬರ್ಜಿ ಕಳಿಸ್ಯಾರ ಸರ್ ಅವರು ಅದನ್ನ ಡ್ರಾಮಾನು ಬಿಟ್ಟು ಬಿಟ್ಟಾರ ಸರ್ ಅಷ್ಟೊಳಗೆ ಇವರು ಹೆಡ್ ಕೂಡ ಚರ್ಚೆನೇ ಮಾಡ್ಕೊಂಡಿರಲ್ಲ ಸರ್ ನೀವು ಮೇಡಮ್ ಮಾಡ್ಕೊಂಡಿದ್ರು ಅಂದ್ರೆ ಅದು ಅಗಸ್ಟ್ ಬಂದ್ರೆ ಒಂದು ಸೋಲ್ಜರ್ ಡ್ಯಾನ್ಸ್ ಮಾಡ್ತಿದ್ವಿ ಅಂತ ಟೀಚರ್ಸು ಎಲ್ಲರೂ ಹೊಸ ಮಿಮಿಕ್ರಿ ಮಾಡ್ತೀವಿ ಮಿನಿಕ್ರಿ ಮಾಡ್ತೀನಿ ಅಂತಂದ್ರೆ ಮಕ್ಳು ಏ ಯಾರು ಮಿಮಿಕ್ರಿ ಬೇಡ ಇವಾಗ ಡ್ರಾಮಾ ಧುಮಾ ಇವ್ ನೆಲ್ಲಾಗೆ ತಗೋಬಾರೀ

ಅದೇ ಸರ್ ಅವು ಸೋಲ್ಜರ್ಸ್ ಇದನ್ನ ಮಾಡಿಸಿದ್ದೀವಲ್ಲ ರೀ ಡ್ಯಾನ್ಸ್ ಡ್ಯಾನ್ಸ್ ಮಾಡಿಸ್ ರೀ ಅವ್ರು ಹುಡುಗರು ಹೋಗಿ ಹೆಡ್ ಮಾಸ್ಟ್ರಿಗೆ ಕೇಳ್ಯಾರೀ ಹಾಂ ಹಿಂಗೆ ಹಿಂಗೆ ನಾವು ಡ್ಯಾ ಡ್ರಾಮ ಮಾಡ್ತೀವಿ ರೀ ಅಂತ ಹೇಳಿ ಅವ್ರು ಮೇಡಮ್ ಅವ್ರು ಡ್ರಾಮಾಗ ಏನು ಬೇಡ ನಡ್ರಿ ಅವ್ರು ಗಂಡು ಹುಡುಗ ಮಾಡ್ತಾರೆ ಅಂತ ಮಾಡ್ತಾರಂತ ಹೇಳಿ ಕಳ್ಸ್ಯಾರ ಸರ್ ಅವರು ಅವು ಮೇಡಮ್ ಅವ್ರು ಹೆಡ್ ಹೋಗಿ ಕೇಳಿಲ್ರಿ ಸರ್ ಅವರು ಹೆಡ್ಮಾಸ್ಟರ್ನ ಹೆಡ್ ಮಾಸ್ಟ್ರನ್ನ ಹೋಗಿ ಏನೋ ಡ್ರಾಮಾ ಅಂತ ಹೊಸ ಸರ್ ಅಂತ ಏನು ಕೇಳಲಾರ್ದ ಹುಡುಗರಿಗೆ ಮಾಡಿಸಿದವರಿಗೆ ಮಾಡೋರಿಗೆ ಚಕ್ಲಿ ತೊಗೊಂಬಿಡ್ತೀನಿ ಅಂದ್ಬಿಟ್ಟಾರೆ ಹ್ಞೂ ರೀ ಹ್ಞೂ ರೀ ಇಲ್ರಿ ಮೇಡಮ್ ಅವ್ರು ಹ್ಞೂ ರೀ ಅಂದಗೋಳ ಅವು ಇವತ್ತು ಮುಂಜಾನೆ ಹುಡುಗ್ರು ಹುಡುಗ ಕುಟುಕು ಕುಂತಿನಲ್ಲಿ ಇಲ್ಲಿ ಕುಂತು ಕುಟ್ಯಾಗ ಹುಡುಗರು ಮ ಮೇಡಮ್ ಅವ್ರು ಮೇಡಮವ್ರು ಹುಡುಗ್ರು ಇದ್ರಿಗೆ ಆ ಚಪ್ಲಿ ತುಂಬ ಬಿಡ್ತೀನಿ ಎಲ್ಲ ಮಾತಾಬೇಡ್ರಿ ಮೇಡಮವ್ರು ಅಂತ ಅಂತ ಅಂದಿನ್ರಿ ಹ್ಞೂ ಅನ್ಬೇಡ್ರಿ ಮೇಡಮ್ ಅವ್ರು ಅಂತ ಅಂತ ನಾನು ಅವು ಅವು ಅಂದುಗೋಳನಾ ನೀ ಆ ಡ್ರಮ ಮಾಡಿಸ್ತೀನಿ ಈ ಡ್ರಮ ಮಾಡಿಸ್ತೀನಿ ಅಂತೇಳಿ ಪೇಟಾಗಿ ಇದು ಮಾಡೇ ಬಿಟ್ಟಿರ್ತದೆ

टीचर्स से है सो हेडमास्टर पास कंप्लेन करें मैं ये सो हेडमास्टर पास नहीं गई मेरा काम कर लेते मैं है सो सर को भी नहीं बात करी हेडमास्टर को बात नहीं करी क्या तो होंगे बोलोल को चुप बैठे आज मैं है सो लिख लेकर बैठे टम्मा आप खुद आकर एन रे टीचर नहीं हाँ हिंग हा? अंतिर हंग अनती अपने को प्रॉब्लम रख हेडमास्टर को जाना मजा आके झगड़ा करना हाँ मैं ऐसे बोली, बच्चे कि तुम्हें है सो, एक्टिंग कराने को वो करा रहे, तुम्हें है सो, हो रहा तकर, कौन होता नहीं उनका एक्टिंग करा हमारा कहीं कराते हैं? ये में भी नहीं है हमें लेडीज टीचर हमें तो बोलने लगे बांगी तो गिदी बोल को बहुत ही बात करने लगे तो है सो चलो तुम्हें ऐसा बच्चा पर सचूट करा तुम्हें बच्चे पर बाहर बुला ले जाने लगने बोले

पहले उन्होंने सुमा को बोले मालूम नहीं आज तीसरा अंक बोले मुझे ऐसा सब हुआ कर को मैं टीचर को बोली थी मैं एसडीएमसी डी एम को बुला तू बुला के बारे में तहकीकत कर तू सर को बुला को तहकीकत कर तू कर को टीचर है सुबुत उनको बोल को मैं भेजूँ बेच को मैं नाश्ता करने डब्बा खोले तक मारा मारी चली थी उन्होंने चप्पल छुमारे से मैं देखूँ